The world Kannada.
Holi ಅಷ್ಟೇ ಮಾತಾಡೋದು ಬೆಟ್ರು.
ಸುಮ್ಮನಿರು ನೀನು.
DJ ತಗೊಂಬಂದು ಜಾತ್ರೆ
ಅಲ್ಲ ಹೇಳ್ಬೇಕು, ಸುಮ್ಮನಿರು ಮರೆ, ನೀ ಸ್ವಲ್ಪ ಸುಮ್ಮನಿರು, ಅದೆಲ್ಲ ಹೇಳ್ಬೇಕು ಈಗೆಲ್ಲ.
ಅಲ್ಲ, ಒಂದು ನಿಮಿಷ.
ಅದು ಬೇಡ್ರೆಸ್ ಅಂದ್ರೆ
DJ
ಅದರ ಜೊತೆಯಲ್ಲಿ ಮಾತಾಡಲ್ಲ,
ಡಿಜೆಗೂ ಬರ್ತಾರೆ ಈಗ.
ಆಗ ಮಳ್ಳು
ಡಿಜೆ ಸೆಟ್ಟಿಂಗ್ ಎಲ್ಲ ಮಾಡಬೇಡ.
ಅದರ ಜೊತೆಯಲ್ಲಿ ಇವತ್ತಿನ ಬೇಡರವೇಷದಲ್ಲಿ ಒಂದು ಅನೌಪಚಾರಿಕವಾದ ಬೆಳವಣಿಗೆಯನ್ನು ಮಾಡಿಕೊಂಡಿರುವಂಥದ್ದು ಅಂದರೆ, ಬೇಡರವೇಷ ಬರುವಾಗ ಆ DJನ ತೊಗೊಂಡು ಬಂದುಬಿಡ್ತಾರೆ. ನಿಮ್ಮ DJ ಸೌಂಡಿಗೂ ಈ ಹಲಗೆ ಸೌಂಡಿಗೂ ಭಾಳ ವ್ಯತ್ಯಾಸ ಆಗಿಬಿಡ್ತದೆ. ಆತ ಬೇಡರವೇಷ ಎಲ್ಲೋ ಇರ್ತದೆ, ಆ ಹಲಗೆ ಎಲ್ಲೋ ಇರ್ತದೆ, ಆ DJ ಎಲ್ಲೋ ಇರ್ತದೆ.
ನಾವು ಇನ್ನೊಬ್ರಿಗೆ ಹೇಳೋದು ಬೇಡ, ಅಲ್ಲಿ ಮಾಡ್ಕೊಂಡು ನಮ್ಮ
ಯಾರು ಎಲ್ಲೆಲ್ಲಿಗೋ ಎಲ್ಲೆಲ್ಲಿಗೋ ಕುಣಿದು ಬಿಡ್ತಾರೆ.
ಸುಮ್ಮನೆ ಮರೆ, ನಿಂಗೆ ಗೊತ್ತಾಗೋದಿಲ್ಲ.
ದಯವಿಟ್ಟು ಆ ರೀತಿಯಲ್ಲಿ ಮಾಡಬೇಡ್ರಿ. ಈ ರೀತಿಯಲ್ಲಿ ಅನೌಪಚಾರಿಕವಾದ ಯಾವ ವ್ಯವಸ್ಥೆಗಳನ್ನು ಮಾಡಿಕೊಳ್ಳದೆ ಹಿಂದಿನ ಏನು ಸೊಬಗಿತ್ತು ಆ ಸೊಬಗನ್ನು ಮುಂದಿನ ಪೀಳಿಗೆಗೆ ನೀವು ಕೊಡಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನನ್ನ ವಿನಂತಿ.
ನೀವು ಡಿಜೆಗೆ ಬೇಡ ತಮ್ಮಂತೆ ಅಲ್ಲಿಗೆ ಅಲ್ಲಿಗೆ ಹೇಳ್ಕೊಂಡು ಮತ್ತೆ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Rajesh shetty ಅಂತ, ದೇವಿಕೆರೆ ಭಾಗದವನು. ನನ್ನ ಜೊತೆಯಲ್ಲಿ ಇವತ್ತು ಗುರುರಾಜ್ ಶೆಟ್ಟಿ ಅಂತ ಇವರಿದ್ದಾರೆ, ಹಾಗೆ ಸತೀಶ್ ನಾಯ್ಕರಿದ್ದಾರೆ ಮತ್ತು ಚಿನ್ಮಯ ರುದ್ರೇಶ್ ಅಂತ ಇದ್ದಾರೆ. ಇವರೆಲ್ಲ ದೇವಿಕೆರೆ ಭಾಗದ ನಮ್ಮ ನಾಗರಿಕರು. ಎಲ್ಲರಿಗೂ ಈ ವರ್ಷದ ಹೋಳಿ ಹಬ್ಬಕ್ಕೆ ಸ್ವಾಗತವನ್ನು ಕೋರ್ತಾ, ಹೋಳಿ ಅನ್ನುವಂಥದ್ದು ಒಂದು ವಿಶಿಷ್ಟ ಅನುಭವ, ಅದರ ಜೊತೆಯಲ್ಲಿ ಅದೊಂದು ಸಾಂಸ್ಕೃತಿಕ ಆಚರಣೆ ಕೂಡ ಹೌದು. ಆದರೂ ಕೂಡ ಈ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತಕ್ಕೆ ಹೋಳಿಯನ್ನು ಹೋಲಿಸಿದ್ರೆ ಉತ್ತರ ಭಾರತದ ಕತೆ ವಿಶೇಷವಾಗಿದೆ, ಅದರ ಜೊತೆಯಲ್ಲಿ ದಕ್ಷಿಣ ಭಾರತದ ಕತೆ ಕೂಡ ವಿಶೇಷವಾಗಿದೆ. ನಾವು ಹೋಳಿ ಹಬ್ಬವನ್ನು ಬಹುಶಃ ಜಗತ್ತಿನ ಯಾವ ಭಾಗದಲ್ಲೂ ಆಚರಿಸದೇ ಇರುವಂಥದ್ದು ಸಿರ್ಸಿಯಲ್ಲಿ ನಾವು ಆಚರಿಸ್ತೇವೆ. ಯಾಕೆಂದರೆ ಹೋಳಿಯ ಜೊತೆಗೆ ನಾವು ಇಲ್ಲಿ ಬೇಡರ ವೇಷವನ್ನು ಮಾಡ್ತೇವೆ. ಈ ಬೇಡರ ವೇಷ ಅನ್ನುವಂಥದ್ದು ಬಹುಶಃ ಒಂದು ಐತಿಹಾಸಿಕ ಕತೆ ಮತ್ತು ಅದಕ್ಕೆ ಪುರಾಣದ ಒಂದು ಐತಿಹ್ಯ ಕೂಡ ಇದೆ. ಹಿಂದೆ ಈ ಭಾಗದಲ್ಲಿ ಸೋಂದಾ ಅರಸರು ಈ ಸಿರ್ಸಿಯನ್ನು ಆಳ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಈ ಒಂದು ಪ್ರದೇಶದಲ್ಲಿ ಮಲ್ಲ ಎನ್ನುವಂಥ ಒಬ್ಬ, ಆದರೆ ಬಹುಶಃ ಅವನನ್ನು ಕಳ್ಳ ಅನ್ಬೇಕು ಅಥವಾ ಯಾವ ರೀತಿಯಲ್ಲಿ ನಕ್ಸಲೈಟ್ ಅನ್ಬೇಕು, ಈ ರೀತಿಯಲ್ಲಿ ಆತ ಜನರನ್ನು, ಶ್ರೀಮಂತರನ್ನ ದೋಚಿ ಅವರಿಂದ ಹಣ ಸಂಗ್ರಹ ಮಾಡಿ ಅದನ್ನು ಬಡವರಿಗೆ ಹಂಚುತ್ತಾ ಇದ್ದ. ಇದನ್ನು ಇಲ್ಲಿಯ ಸಾಮಂತರು ಅಂದಿನ ದೊರೆಗೆ, ಸೋಂದಾ ಅರಸರಿಗೆ ದೂರು ಕೊಡ್ತಾರೆ. ಆ ದೂರಿನ ಪ್ರಕಾರ ಅರಸರು ಅವನ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬಹಳ ಪ್ರಯತ್ನ ಪಡ್ತಾರೆ. ಆತ ಶೂರನೂ ಹೌದು, ಅಷ್ಟೇ ಗಟ್ಟಿ ಕೂಡ ಹೌದು. ಆ ರೀತಿಯಲ್ಲಿ ಅವನನ್ನು ಹಿಡಿಯುವಂಥದ್ದು ಅಂದಿನ ಅರಸರಿಗೆ ತುಂಬ ಕಷ್ಟ ಆದಾಗ ಅವನನ್ನು ಹಿಡಿಲಿಕ್ಕೆ ಉಪಾಯವನ್ನು ಮಾಡ್ತಾರೆ. ಆತನಿಗೆ ಒಬ್ಬ ವೇಶ್ಯೆಯ ಸಹವಾಸ ಇತ್ತು ಅಂತ ಇಲ್ಲಿ ನಮಗೆ ಒಂದು ಇತಿಹಾಸದಿಂದ ಗೊತ್ತಾಗ್ತದೆ. ಆತ ಆ ವೇಶ್ಯೆಯ ಮನೆಯಲ್ಲಿರುವಾಗ ರಾಜರು ತಮ್ಮ ಸೈನಿಕರ ಜೊತೆಯಲ್ಲಿ ಅವನನ್ನು ಬಂಧಿಸ್ತಾರೆ. ಬಂಧಿಸಿ ಆತನನ್ನು ಮೆರವಣಿಗೆ ಅಂದರೆ ಎಳೆದುಕೊಂಡು ಹೋಗ್ತಾರೆ. ಎಳೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆತ ಪೌರುಷದಿಂದ ಮತ್ತು ಅಷ್ಟೇ ರೋಷದಿಂದ ಅಷ್ಟೇ ರೋಷದಿಂದ ಅಂದಿನ ಜನರನ್ನು ಹೆದರಿಸ್ತಾ, ಶ್ರೀಮಂತರನ್ನು ಹೆದರಿಸ್ತಾ ಆತ ಹೋಗ್ತಾ ಇರುವಾಗ ಆ ಒಂದು ಮೆರವಣಿಗೆಯನ್ನು ಇವತ್ತಿನ ಬೇಡರವೇಷ ರೂಪದಲ್ಲಿ ನಾವು ಇಲ್ಲಿಗೆ ನೋಡ್ತೇವೆ.
ಸರಿ, ಹಳಿ ಸ್ಟೋರಿ.
ಆ ರೀತಿಯಲ್ಲಿ ಆ ಮಲ್ಲ ಅನ್ನುವಂಥ ಒಬ್ಬ ರೌಡಿಯನ್ನು ಹಿಡಿದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅವಾಗೆಲ್ಲ ಬಹುಶಃ ಈ ವಿದ್ಯುತ್ತಿನ ಸಂಪರ್ಕ ಇರಲಿಲ್ಲ. ಹಾಗಾಗಿ ಆ ರಾತ್ರಿಯ ಸಂದರ್ಭದಲ್ಲಿ ಹಿಲಾಲ್ ದುಂದಿಯನ್ನು ಹಿಡ್ಕೊಂಡು ಅವನ ಎದುರಿಗೆ ನಿಂತುಕೊಂಡು ಮತ್ತು ಅವನನ್ನು ಯಾರು ಹಿಡ್ಕೊಟ್ಟಂಥ ವೇಷ ಇತ್ತು, ಆ ವೇಷೆಯು ಅವನ ಎದುರಿಗೆ ಕುಣಿತಾಳೆ. ಅವಳನ್ನು ನೋಡಿ ಆತ ರೋಷದಿಂದ ಅವಳನ್ನು ಕಡಿಯೋದಕ್ಕೆ ಕತ್ತಿಯಲ್ಲಿ ಹೋಗ್ತಾನೆ. ಈ ರೀತಿಯಲ್ಲಿ ಆ ಬೇಡರ ವೇಷದ ಕಥೆ ಇದೆ. ಅತ್ಯಂತ ಉತ್ತಮವಾದ ಕಥೆ ಇದು. ಅದರ ಜೊತೆಗೆ ಇದು ಇತಿಹಾಸ ಕೂಡ ಹೌದು. ಸೋಂದ ಅರಸರ ಒಂದು ಇತಿಹಾಸವನ್ನು ಈ ಬೇಡರ ವೇಷ ಬಿಂಬಿಸೋದ್ರಿಂದ ಇದಕ್ಕೊಂದು ಸಾಂಸ್ಕೃತಿಕತೆಯನ್ನು ಇಟ್ಟು ತಾವೆಲ್ಲ ಕುಣಿಬೇಕು ಅನ್ನುವಂಥದ್ದನ್ನು ಹೇಳ್ತೇನೆ. ಅದರ ಜೊತೆಯಲ್ಲಿ ಆತನ ಬರುವಿಕೆಯನ್ನು ಜನರಿಗೆ ತಿಳಿಸೋದಕ್ಕೋಸ್ಕರ ಅಂದಿನ ಸಂದರ್ಭದಲ್ಲಿ ಚರ್ಮದ ಹಲಗೆಗಳನ್ನು ಬಾರಿಸಿ ಆತನನ್ನು ಹಿಂದೆ ಬಳ್ಳಿಯಲ್ಲಿ ಕಟ್ಟಿ ಒಯ್ತಾ ಇದ್ರು. ಅಂಥದ್ದನ್ನು ನಾವೆಲ್ಲ ಬಹಳಷ್ಟು ನೋಡಿ ಹಿಂದೆ ಬಹಳ ಅನುಭವಿಸಿದ್ದೇವೆ. ಅದರ ಆ ಚಂದವನ್ನು ಇವತ್ತು ನೀವು ಜನರಿಗೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ. ಆತ ಬೇಡರ ರೀತಿಯಲ್ಲೇ ಇರುವುದರಿಂದ ಆತನಿಗೆ ನವಿಲುಗಿರಿ ಹಾಗೂ ಹಿಂದೆ ಒಂದು ಬೇಡರ ಒಂದು ವೇಷವನ್ನು ನಾವು ಈ ಒಂದು ಭಾಗದಲ್ಲಿ ಕಾಣ್ತೇವೆ. ಬಹುಶಃ 5 ದಿನಗಳ ಕಾಲ ಇಲ್ಲಿ ಹೋಳಿ ನಡೀತದೆ. ಈ ಹೋಳಿ ಎನ್ನುವಂಥದ್ದು ಪ್ರತಿಯೊಂದು ಏರಿಯಾದಲ್ಲೂ ನಡೆಯುವಂಥದ್ದು. ಈ ಭಾಗದಲ್ಲಿ ಬಹುಶಃ ಗದಗಯ್ಯನವರು ಅಂತ ಅತ್ಯಂತ ಹಳಬರು, ಅವರು ಇಲ್ಲಿಯ ಬೇಡರ ವೇಷವನ್ನು ಹಾಕ್ತಾಯಿದ್ರು. ನಮಗೆಲ್ಲ ತಿಳಿದಿರೋ ಪ್ರಕಾರ, ನಮಗೆಲ್ಲ ನಮ್ಮ ಹಿರಿಯರು ಹೇಳಿರುವ ಪ್ರಕಾರ ಆ ಗದಗಯ್ಯನವರ ಬೇಡರ ವೇಷ ಬರ್ತದೆ ಅಂದರೆ ಆದರೆ ಅದನ್ನು ನೋಡೋದಕ್ಕೆ ರಾತ್ರಿ ಎಲ್ಲ ಮನೆಯಿಂದ ಓಡಿ ಬರ್ತಾಯಿದ್ರು. ರಾತ್ರಿ ಎಷ್ಟೇ ರಾತ್ರಿ ಆದರೂ ಮನೆಯಿಂದ ಹೆಣ್ಣು ಮಕ್ಕಳು, ಗಂಡಸರು, ಮುದುಕರು ಎಲ್ಲರೂ ಓಡೋಡಿ ಬರ್ತಾಯಿದ್ರು ಅನ್ನುವಂಥದ್ದು ನಾವು ನಮ್ಮ ಹಿರಿಯರಿಂದ ಕೇಳಲ್ಪಟ್ಟಿದ್ದೇವೆ. ಹಾಗೆ ಈ ನಮ್ಮ ದೇವಿಕೆರೆ ಭಾಗದಲ್ಲೂ ಕೂಡ ಬೇಡರ ವೇಷ ಇದೆ. ಈಗ ನನ್ನ ಹಿಂದೆ ಇರುವಂಥದ್ದು ನಾವು ರತಿ ಮನ್ಮಥನನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಮಾಡಿರುವಂಥ ಒಂದು ಮಂಟಪ. ಈ ಮಂಟಪದಲ್ಲಿ ಇವತ್ತು ಸಾಯಂಕಾಲ ರತಿ ಮನ್ಮಥ ಪ್ರತಿಷ್ಠಾಪನೆ ಆಗ್ತದೆ. ಇದೇ ರೀತಿಯಲ್ಲಿ ಅನೇಕ ಕಡೆಗಳಲ್ಲಿ, ಶಿರಸಿಯ ಅನೇಕ ಕಡೆಗಳಲ್ಲಿ ರತಿ ಮನ್ಮಥರ ಪ್ರತಿಷ್ಠಾಪನೆಯನ್ನು ಮಾಡಿ ಹೋಳಿಯ ದಿನದಂದು ಕಾಮದಹನವನ್ನು ಮಾಡುವಂಥದ್ದು ಶಿರಸಿಯಲ್ಲಿ ನಡೆದುಕೊಂಡಿರುವಂಥ ಪದ್ಧತಿ.
ಈಗಿನ ಬೇಡರ ವೇಷದಲ್ಲಿ ಒಂದು ವಿಚಿತ್ರ ಪರಿವರ್ತನೆ ಅಂದರೆ, ಆಗಿನ ಚರ್ಮದ ಹಲಗೆ ವಾದ್ಯವನ್ನು ಬಿಟ್ಟು ಈಗ ಫೈಬರ್ ಹಲಗೆಗಳನ್ನು ಬಳಸ್ತಾರೆ. ಬಹುಶಃ ಅದರ ಒಂದು ಶಬ್ದಕ್ಕೂ ಇದರ ಒಂದು ಶಬ್ದಕ್ಕೂ ಅಜಗಜಾಂತರವಾದ ವ್ಯತ್ಯಾಸ. ಹಾಗಾಗಿ ಹಲಗೆಗಳನ್ನು, ಹಿಂದಿನ ಚರ್ಮದ ಹಲಗೆಗಳನ್ನು ಕಾಯಿಸೋದಕ್ಕೆ ಪ್ರತಿ ಕಾಮನ್ನು ಎಲ್ಲಿ ಕುಳಿಸ್ತಾ ಇದ್ರು ಅಲ್ಲೆಲ್ಲ ಬೆಂಕಿಯನ್ನು ಹಾಕಿ ಆ ಹಲಗೆಗಳನ್ನು ಕಾಯಿಸುವಂಥ ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ರು.
ಹಾಂ, ಮಾಡ್ಕೊಂಡು ಸತ್ಯ.
ಅದೇ ರೀತಿಯಲ್ಲಿ ಬೇಡರ ವೇಷದ ಮುಂದೆ ಆ ವೇಷ ಏನಿತ್ತು, ಈಗ ಈ ಕಥೆಯಲ್ಲಿ ನಾನು ಉಲ್ಲೇಖ ಮಾಡಿದ್ದೆ, ಅವಳನ್ನು ಕೂಡ ಇಟ್ಕೊಳ್ತಾ ಇದ್ರು. ಅವಳನ್ನು ಇಟ್ಕೊಳ್ಳದೇ ಇದ್ದರೆ ಅದಕ್ಕೆ ಆ ಬೇಡರ ವೇಷಕ್ಕೆ ಒಂದು ಮೆರಗು ಬರೋದಿಲ್ಲ. ದಯವಿಟ್ಟು ಈ ಒಂದು ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ವಿನಂತಿ, ನೀವು ಆ ಹಿಂದಿನ ಏನು ಸಾಂಸ್ಕೃತಿಕತೆ ಇತ್ತು, ಆ janapada kale ಇತ್ತು, ಅದನ್ನು ಜನರಿಗೆ ಮುಂದಿನ ಪೀಳಿಗೆಗೆ ಮತ್ತೊಮ್ಮೆ ತೋರಿಸ್ಬೇಕು ಅನ್ನುವಂಥದ್ದನ್ನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಉಳಿಸಿ ಉಳಿಸಿ.
ಅದರ ಜೊತೆಯಲ್ಲಿ ಈಗಿನ ಒಂದು ಫ್ಯಾಷನ್ ಅಂದರೆ ಎಲ್ಲೋ ಒಂದು ಯಾವುದೋ ಒಂದು ಕಾರ್ಯಕ್ರಮ ಆದರೆ ಅಲ್ಲಿಗೆ ಬೇಡರ ವೇಷನ ತಗೊಂಡೋಗೋದು. ಆದರೆ ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ, ಆ ರೀತಿಯನ್ನು ಮಾಡಬೇಡಿ. ಯಾಕಂದರೆ ಬೇಡರ ವೇಷ ನೋಡಬೇಕು ಅಂದರೆ ಅವರು ಸಿರ್ಸಿಗೆ ಬರಬೇಕೇ ಹೊರತು ಸಿರ್ಸಿಯಿಂದ ಅದನ್ನು ಒಯ್ದು ನಾವು ಬೇರೆ ಕಡೆ ತೋರಿಸೋದ್ರಿಂದ ಆ ಕಲೆಯ ಸೊಬಗು ಹೋಗ್ತದೆ. ಮತ್ತು ಅದರ ಜೊತೆಯಲ್ಲಿ ಯಾವುದೋ ಒಂದು ಮೆರವಣಿಗೆ ಬರ್ತದೆ ಅಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ಬೇಡರ ವೇಷನೂ ಬರ್ತದೆ. ಈ ರೀತಿಯಲ್ಲಿ ಬರೋದ್ರಿಂದ ಆ ಬೇಡರ ವೇಷದ ಒಂದು ಗಂಭೀರತೆ ಕಳೆದು ಹೋಗ್ತದೆ ಅನ್ನುವಂಥದ್ದು ನನ್ನ ಭಾವನೆ. ಯಾಕಂದರೆ ಭಾಳ ವರ್ಷದಿಂದ ನಾನು ಬೇಡರ ವೇಷನ ಹಾಕಿರೋದ್ರಿಂದ ಈ ಅನುಭವವನ್ನು ತಮ್ಮೊಂದಿಗೆ ಹಂಚಿಕೊಳ್ತೇನೆ.
ಹಾಂ, ಮಾಡಲೇಬೇಕು ಮಾಡಲೇಬೇಕು ಮಾಡಲೇಬೇಕು, ಅದರ ಪ್ರಶ್ನೆ ಇಲ್ಲ.
ಬೆಳಿಗ್ಗೆ ಬೆಳಿಗ್ಗೆ ನೀವು ಬೇಡರ ವೇಷವನ್ನು ತರೋದ್ರಿಂದ ಆ ಬೇಡರ ವೇಷದ ಮುಖಕ್ಕೆ ಹಚ್ಚಿರುವಂಥ ಕೆಂಪು ಮತ್ತು ಆ ಬಣ್ಣ, ಅದರ ಸೊಬಗು ಅಷ್ಟೊಂದು ರಾತ್ರಿಯಲ್ಲಿ ಇರುವಂಥ, ಬಹುಶಃ ನಮ್ಮೆಲ್ಲ ಆಡು ಭಾಷೆಯಲ್ಲಿ ರಾವು ಹೊಡೆಯೋದು ಅಂತಾರೆ, ಆ ರಾವಿನ ಕಳೆ ಹೋಗ್ಬಿಡ್ತದೆ ಬೇಡರ ವೇಷಕ್ಕೆ. ದಯವಿಟ್ಟು ಬೇಡರ ವೇಷವನ್ನು ನೋಡುವಂಥದ್ದಿದ್ರೆ ಸಿರ್ಸಿಗೆ ಬಂದು ನೋಡುವಂಥ ವ್ಯವಸ್ಥೆಯನ್ನು ಇಟ್ಕೊಳ್ಳಿ. ಯಾರೋ ಎಲ್ಲಿಗೋ ದುಡ್ಡು ಕೊಡ್ತಾರೆ ಅಂದ್ಕೊಂಡು ನಾವು ಇಲ್ಲಿ ಆ ಕಲೆನ ಅಲ್ಲಿಗೆ ಮಾಡೋದ್ರಿಂದ ನಾವು ಆ ಸೊಬಗನ್ನು ಎಲ್ಲೋ ಒಂದು ಕಡೆ ಕಳ್ಕೊಳ್ತಿದ್ದೇವೆ ಅನ್ನುವಂಥದ್ದು ನನ್ನ ಭಾವನೆ.
ಹಾಂ,
ಅದರ ಜೊತೆಯಲ್ಲಿ ನಾನು ಹೀಗೆ ಕುಣಿಯುವಂಥ ಬೇಡರ ವೇಷಧಾರಿಗಳಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೇನೆ. ಹಿಂದೆ ಏನು ಬೇಡರ ವೇಷಕ್ಕೆ ನವಿಲುಗಿರಿಯನ್ನು ಕಟ್ತಾ ಇದ್ರು, ಅದೇ ರೀತಿಯಲ್ಲಿ ನೀವು ನವಿಲುಗಿರಿಯನ್ನು ಕಟ್ಟಿ ಕುಣಿದ್ರೆ ನಿಮ್ಮ ಮುಖಾನು ಎದ್ದು ಕಾಣ್ತದೆ ಕುಣಿಯುವಂಥ ಸಂದರ್ಭದಲ್ಲಿ. ಮತ್ತು ಆ ಒಂದು ಸೊಬಗು ಏನುಂಟು, ನಿಮ್ಮ ನವಿಲುಗಿರಿಗಿಂತ ನಿಮ್ಮ ಕುಣಿತ ಅಷ್ಟು ಜನರಿಗೆ ಕಾಣ್ತದೆ. ಈ ರೀತಿಯಲ್ಲಿ ವೈಚಾರಿಕತೆಯನ್ನು ನೀವು ತರೋದು ಉತ್ತಮವಾದದ್ದು.
ಒಳ್ಳೆ ಹೆಜ್ಜೆ ಹೆಜ್ಜೆನೇ ನವಿ.
ಆದರೂ ಕೂಡ ಅದಕ್ಕೊಂದು ಹೊಸತನ ಕೊಡುವುದಕ್ಕಿಂತ ಜಾನಪದ ಕಲೆಯಾಗಿಯೇ ಹಿಂದೆ ಆಗಿತ್ತು, ಅದನ್ನೇ ಮುಂದುವರ್ಸ್ಕೊಂಡು ಹೋಗೋದು ಬಹಳ ಉತ್ತಮವಾದದ್ದು ಅಂತ ನಾನು ಈಗಿನ ಬೇಡರ ವೇಷಧಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅದರ ಜೊತೆಯಲ್ಲಿ ನಾನು ಅತ್ಯಂತ ಒಂದು ಸಂಗತಿಯನ್ನು ತಮ್ಮ ಮುಂದೆ ಪ್ರಸ್ತುತ ಪಡಿಸಲೇಬೇಕು. ಈಗ ಬೇಡರ ವೇಷಗಳು ಮಾಡ್ತಾ ಇರುವಂಥವರಲ್ಲಿ ಒಂದು ವಿನಂತಿ, ದಯವಿಟ್ಟು ನೀವು ಬೇಡರ ವೇಷ ಮಾಡುವಾಗ ನಿಮ್ಮ ಕೈಲಿರುವಂಥ ಕತ್ತಿ ಮತ್ತು ಗುರಾಣಿಯನ್ನು ನೋಡ್ಲಿಕ್ಕೆ ಬಂದಂಥ ಯಾರಿಗೂ ದಯವಿಟ್ಟು ತಾಗಿಸುವಂಥದ್ದು ಮಾಡಬೇಡಿ. ಯಾಕಂದರೆ ಅವರು ರಾತ್ರಿ ಎಷ್ಟೇ ಹೊತ್ತಾದರೂ ನಮ್ಮ ಬೇಡರ ವೇಷವನ್ನು ನೋಡೋದಕ್ಕೆ ತಮ್ಮ ಸಂಸಾರದೊಂದಿಗೆ ನಿಂತಿರ್ತಾರೆ. ಅವರಿಗೆ ನಮ್ಮ ಕುಣಿತವನ್ನು ಅತ್ಯಂತ ಚಂದವಾಗಿ ತೋರಿಸ್ಬೇಕೇ ಹೊರತು ನಾವು ಅವರನ್ನು ಹೆದರಿಸುವಂಥದ್ದು ಆಗಬಾರ್ದು. ಯಾಕಂದರೆ ಇದೊಂದು ನನ್ನ ಅನುಭವದಿಂದ ಹೇಳ್ತಾ ಇದ್ದೇನೆ. ಸುಮಾರು 10 ವರ್ಷಗಳ ಕಾಲ ಬೇಡರ ವೇಷವನ್ನು ನಾನು ಕೂಡ ಹಾಕಿದ್ದೇನೆ. ಅದೇ ರೀತಿಯಲ್ಲಿ ತಮ್ಮೆಲ್ಲರಲ್ಲೂ ಒಂದು ವಿನಂತಿ, ದಯವಿಟ್ಟು ಬಂದಂಥ ಜನರಿಗೆ ನಿಮ್ಮ ಕುಣಿತವನ್ನು ತೋರಿಸಿ, ಆ ಸೌಂದರ್ಯವನ್ನು ತೋರಿಸಿ, ಆ ಬೇಡರ ವೇಷದ ಸಾಂಸ್ಕೃತಿಕತೆಯನ್ನು ನಾವು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸ್ಕೊಡುವಂಥ ಕಾರ್ಯಕ್ರಮವನ್ನು ನೀವು ದಯವಿಟ್ಟು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮಾಡಿಕೊಡ್ತೇನೆ. ಅದೇ ರೀತಿ ನಾಳೆ ನಡೆಯುವಂಥ ಹೋಳಿಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು, ನೋಡಬೇಕು, ಅದನ್ನು ಚಂದಗಾಣಿಸ್ಬೇಕು ಅಂತ ತಮ್ಮೆಲ್ಲರಲ್ಲಿ ವಿನಂತಿಸಿ ತಮ್ಮೆಲ್ಲರನ್ನ ಮತ್ತೊಮ್ಮೆ ಸ್ವಾಗತಿಸಿ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.